ಹಾಯ್, ಹಲೋ ಅಂಡ್ ನಮಸ್ತೆ. ಇವತ್ತಿನ ವಿಷಯ electronic voting machine E V M. So E V ಎಮ್ನ ಉಪಯೋಗಗಳೇನು? So ಭಾರತೀಯ ಚುನಾವಣೆಯಲ್ಲಿ ಬಹುದೊಡ್ಡ ಕ್ರಾಂತಿಯಾದಂಥ, ಹೌದಾ, ಚುನಾವಣೆಗಳಲ್ಲಿ ಬಹುದೊಡ್ಡ ಸುಧಾರಣೆ ಅಂದರೂ ನಡೀತದ. ಅದೇನಂದ್ರ electronic voting machine. So electronic voting machine ಬಗ್ಗೆ ಇವತ್ತಿನ ದಿನ ಸಂಪೂರ್ಣವಾಗಿ ನಾವು ಏನ್ ಮಾಡೋಣ ಅಂದ್ರೆ ಒಂದಿಷ್ಟು ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಸೊ ಇ ವಿ ಎಂ ಅನ್ನ ರೆಡಿ ಮಾಡ್ಲಕ್ಕ ಎಷ್ಟು ಖರ್ಚಾಗ್ತದ, ನೆಕ್ಸ್ಟ್ ನಾವು ರೆಡಿ ಮಾಡಿದಂಥ ಇ ವಿ ಎಮ್ಗಳನ್ನ, ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ಗಳನ್ನ ಯಾವ್ಯಾವ ರಾಷ್ಟ್ರಗಳಿಗೆ ನಾವು ಎಕ್ಸ್ಪೋರ್ಟ್ ಮಾಡ್ತೀವಿ, ನೆಕ್ಸ್ಟ್ ಪ್ರಥಮ ಬಾರಿಗೆ ಇಡೀ ಭಾರತದಲ್ಲಿ ಎಲ್ಲಿ ಯೂಸ್ ಮಾಡಿದಾರ, ನೆಕ್ಸ್ಟ್ ಇ ವಿ ಎಂ ಅನ್ನ ಯಾವ ರೀತಿಯಾಗಿ ಬಳಸ್ತಾರ, ನೆಕ್ಸ್ಟ್ ಇ ವಿ ಎಂ ನಲ್ಲಿ ಹೌದಾ ಕ್ಯಾಂಡಿಡೇಟ್ ಹೆಸರುಗಳನ್ನ ಯಾವ ಆರ್ಡರ್ನಲ್ಲಿ ಬರೀತಾರ, ಹೆಂಗ್ ಬರೀತಾರ ಅನ್ನೋದನ್ನ ನಾವು ನೋಡೋಣ. ನೆಕ್ಸ್ಟ್ ಇದರ ಅನುಕೂಲಗಳೇನು, ನೆಕ್ಸ್ಟ್ ಇದರ ಅನಾನುಕೂಲಗಳೇನು, ನೆಕ್ಸ್ಟ್ ಹತ್ತೊಂಬತ್ ನೂರ ಐವತ್ತೊಂದರ ಚುನಾವಣೆ, ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ನಮಗೆ ಸ್ವಾತಂತ್ರ್ಯ ಸಿಕ್ತು. ಆದ್ರ ಹತ್ತೊಂಬತ್ತು ಒಂದು ಹತ್ತೊಂಬತ್ ನೂರ ಐವತ್ತೊಂದರಲ್ಲಿ ಚುನಾವಣೆ ನಡೀತು. ಅಲ್ಲಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ರಸ್ತುತ ಚುನಾವಣೆಯವರೆಗೆ ಎಷ್ಟು ಎಕ್ಸ್ಪೆನ್ಸಸ್ ಆಯ್ತು ಅನ್ನೋದರ ಬಗ್ಗೆ ಎಲ್ಲಾ ವಿಷಯವನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೋಣ ಅಂತ ಹೇಳಿ ಹೇಳ್ತಾ ಮುಂದೆ ಹೋಗೋಣ. ಓಕೆ, ಸೊ ಇಲ್ಲಿಯವರೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಎಲೆಕ್ಷನ್ ನಡೀತಾ ಇದೆ, ಸುಮಾರು ಏಳು ಫೇಸ್ ನಲ್ಲಿ ನಡೀತಾ ಇದೆ. ಈ ಸಮಯದಲ್ಲಿ ವಿಡಿಯೋ ಮಾಡೋದು ಸೂಕ್ತ ಅನ್ಸ್ಕೊಂಡು ನಾನು ಇ ವಿ ಎಂ ಬಗ್ಗೆ ಮಾಡ್ತಾ ಇದ್ದೀನಿ. ನಾವು ಕಂಟಿನ್ಯೂ ಮಾಡೋಣ. ಸೊ ಇದನ್ನ ವಿದ್ಯುನ್ಮಾನ ಮತಯಂತ್ರ ಅಂತೇಳಿ ಕರಿತೀವಿ. ಇ ವಿ ಎಂ ಅನ್ನ ಇ ವಿ ಎಂ ಅನ್ನ Electronic Voting Machine ಅಂತ ಕೂಡ ಕರೀತಾರ. ಇದು ಭಾರತ ಚುನಾವಣಾ ಆಯೋಗವು ಮೊದಲು ಏನ್ ಮಾಡ್ತಿದ್ರು ಅಂದ್ರೆ ನಾವು ಬ್ಯಾಲೆಟ್ ಪೇಪರ್ ಗಳನ್ನ ಕೊಡ್ತಿದ್ರು. ಬ್ಯಾಲೆಟ್ ಪೇಪರ್ ಗಳನ್ನ ನಾವು ಮೂಲಕ ನಾವು ವೋಟ್ ಮಾಡಿದಾಗ ಅತಿಯಾದ ಪೇಪರ್ ಗಳನ್ನ ಬಳಸಬೇಕಾಗ್ತಿತ್ತು. ಅಂತಹ ಸಮಯದಲ್ಲಿ ಸೊ ಆ ಪೇಪರ್ ವರ್ಕ್ ಅನ್ನ ನಾವು ರೆಡ್ಯೂಸ್ ಮಾಡುವಂತಹ ಉದ್ದೇಶದಿಂದ ಮತ್ತ that was time taking process. ಇದನ್ನ ತಿಳಿದಂತ ತಿಳಿದಂತ ವ್ಯವಸ್ಥೆ ಏನ್ ಮಾಡ್ತದಂದ್ರ ವಿದ್ಯುನ್ಮಾನ ಮತಯಂತ್ರವನ್ನ ಚುನಾವಣಾ ಆಯೋಗ ಪರಿಚಯಿಸ್ತದ. ಅಲ್ಲಿ ವಿ ವಿ ಎಂ ಎನ್ನುವಂತ ಪರಿಕಲ್ಪನೆ ಬರ್ತದ. ಈ ರೀತಿಯಾಗಿ ವಿ ಇ ವಿ ಎಂ ನಲ್ಲಿ ಮೂರು ಪಾರ್ಟ್ಗಳಿರ್ತಾವ. ಒಂದೇದೇನು ಅಂತ ಹೇಳಿ ಅಂದಾಗ ಕಂಟ್ರೋಲ್ ಯೂನಿಟ್. ಸೊ ಇದನ್ನ ನಾವೇನಂತೇಳಿ ಕರಿತೀವಿ, ಕಂಟ್ರೋಲ್ ಯೂನಿಟ್ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಎರಡನೇದು ಇದನ್ನ ಎರಡನೇದು ಇದನ್ನ ನಾವು ಬ್ಯಾಲೆಟ್ ಯೂನಿಟ್ ಅಂತ ಹೇಳಿ ಕರಿತೀವಿ. ಈ ಇರುವಂತ ಬಾಕ್ಸ್ ಮೊದಲು ಇರಲಿಲ್ಲ, ರೀಸೆಂಟ್ ಆಗಿ ತಗೊಂಡಿದಾರ. ಇದನ್ನ ವಿ ವಿ ಪ್ಯಾಟ್ ಅಂತ ಹೇಳಿ ಕರಿತೀವಿ. ವಿ ವಿ ಪ್ಯಾಟ್ ಅಂದ್ರ voter verified paper unit trolley ಅಂತ ಹೇಳಿ ಕರಿತೀವಿ. ಸೊ ನೀವು ಇಲ್ಲಿಂದ ವೋಟ್ ಮಾಡಿದಾಗ ನೀವು ಯಾವ್ದಕ್ಕೆ ವೋಟ್ ಮಾಡಿರ್ತಲ್ಲ ಅದು ಇಲ್ಲಿ ಬಂದುದಿಲ್ಲ ಅನ್ನೋದು ನಿಮಗೆ ಏನಾಗ್ತದ ಅಂದ್ರ ಗೊತ್ತಾಗ್ತದ. ಮೂರ್ ಅದಾವ ನೋಡ್ರಿ, ಯಾವ್ಯಾವು? ಒಂದನೇದು ಕಂಟ್ರೋಲ್ ಯೂನಿಟ್, ಎರಡನೇದು ಬ್ಯಾಲೆಟ್ ಯೂನಿಟ್, ಮೂರನೇದು ವಿ ವಿ ಪ್ಯಾಟ್ ಅಂತ ಹೇಳಿ ನಾವು ನೋಡ್ತೀವಿ. ಸೊ ಒಂದು ವಿ ವಿ ಎಂ ಅನ್ನ ಖರ್ಚು ಮಾಡ್ಲಕ್ಕ, ಒಂದು ಇ ವಿ ಎಂ ಅನ್ನ ರೆಡಿ ಮಾಡ್ಲಕ್ಕ ಹತ್ತೊಂಬತ್ ನೂರ ತೊಂಬತ್ತರಲ್ಲಿ ಸುಮಾರು ಐದ್ ಸಾವಿರದ ಐದ್ನೂರು ರೂಪಾಯಿ ಖರ್ಚಾಗ್ತಿತ್ತು. ಸೊ ಅವಾಗಿನ ಐದ್ ಸಾವಿರದ ಐದ್ನೂರು ಈಗಿನ ಐವತ್ತೊಂಬತ್ತು ಸಾವಿರಕ್ಕೆ ಸಮಾನ. ಸೊ ಹಂಗಾಗಿ ಈಗ ನಾವು ಒಂದು ಇ ವಿ ಎಂ ಅನ್ನ ರೆಡಿ ಮಾಡ್ಬೇಕಂದ್ರ ಐವತ್ತೊಂಬತ್ತು ಸಾವಿರ ರೂಪಾಯಿಗಳು ನಮಗ ಖರ್ಚಾಗ್ತದ. ಇನ್ನು ಡಾಲರ್ನಾಗ ಹೇಳ್ಬೇಕಪ್ಪ ಅಂದ್ರ ಏಳ್ನೂರ ನಲವತ್ತು ರೂಪ ನಲವತ್ತು ಡಾಲರ್ಗಳು ಏನಾಗ್ತಾವಂದ್ರ ಖರ್ಚಾಗ್ತಾವ. ಎಲ್ಲಿವರೆಗೆ ಅಂದ್ರ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಂಕಿಅಂಶಗಳ ಪ್ರಕಾರ. ಸೊ ತೊಂಬತ್ತರಾಗ ಐದ್ ಸಾವಿರದ ಐದ್ನೂರು ರೂಪಾಯಿ ಖರ್ಚಾಗ್ತಿದ್ದು, ಪ್ರಸ್ತುತ ಐವತ್ತೊಂಬತ್ತು ಸಾವಿರ ಆಗ್ತದ. ಇದನ್ನ ಇನ್ಫ್ಲೇಷನ್ ಎಫೆಕ್ಟ್ ಅಂತ ಹೇಳಿ ಕೂಡ ನಾವು ಕರಿತೀವಿ. ಸೊ ನಾವು ಯಾವ್ಯಾವ ದೇಶಕ್ಕ ಇದನ್ನ ಎಕ್ಸ್ಪೋರ್ಟ್ ಮಾಡ್ತೀವಿ ಅಂತ ಹೇಳಿ ಅಂದಾಗ ನೇಪಾಳಕ್ಕೆ ಕಳಿಸ್ತೀವಿ, ಭೂತಾನಕ್ಕೆ ಕಳಿಸ್ತೀವಿ, ನಮಿಬಿಯಾಕ್ಕೆ ಕಳಿಸ್ತೀವಿ, ಕೀನ್ಯಾಕ್ ಕಳಿಸ್ತೀವಿ. ಈ ರೀತಿ ಹಲವಾರು ರಾಷ್ಟ್ರಗಳಿಗೆ ನಾವು ಏನ್ ಮಾಡ್ತೀವಿ ಅಂದ್ರ ಇ ವಿ ಎಂ ಅನ್ನ ಕಳಿಸ್ತೀವಿ. ಈ ಎಲ್ಲಾ ರಾಷ್ಟ್ರಗಳಿಗೆ ಎರಡ್ ಸಾವಿರದ ಹದಿಮೂರರಲ್ಲಿ ಅವಾಗೆ, ಹೌದಾ, ಹನ್ನೊಂದು ವರ್ಷದ ಹಿಂದೆ ನಾವ್ ಏನ್ ಮಾಡ್ತಿದೀವಿ ಅಂದ್ರ ಇವೆಲ್ಲಾ ರಾಷ್ಟ್ರಗಳಿಗೆ Electronic Voting Machine ಅನ್ನ ನಾವು ಕಳಿಸ್ತಿದ್ದೀವಿ. ಸುಮಾರು Electronic Voting Machine ಅನ್ನ ಎಲೆಕ್ಷನ್ ಕಮಿಷನ್ ಏನ್ ಮಾಡಿದ ಅಂದ್ರ ನಮಿಬಿಯಾಕ ಹದಿನೇಳು ನೂರು ಕಂಟ್ರೋಲ್ ಯೂನಿಟ್ ಗಳನ್ನ ಕಳಿಸದ, ಮೂರ್ ಸಾವಿರದ ಐದ್ನೂರು ಬ್ಯಾಲೆಟ್ ಯೂನಿಟ್ ಗಳನ್ನ ಕಳಿಸದ. ನೆಕ್ಸ್ಟ್ ಈ ರೀತಿ ಏನಾಗಿದೆ ಅಂದ್ರೆ ಹಲವಾರು ದೇಶಗಳಿಗೆ ನಮ್ಮ ದೇಶದಿಂದ ಏನಾಗ್ತಾವಂದ್ರ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ಗಳು ಎಕ್ಸ್ಪೋರ್ಟ್ ಆಗುವುದನ್ನ ನೋಡ್ತೀವಿ. ಅಷ್ಟೇ ಅಲ್ಲ, ಇವೆಲ್ಲ ಪಕ್ಕದ ಕಂಟ್ರಿಗಳು ಅಷ್ಟೇ ಅಲ್ಲ, ಕೆಲವೊಂದಿಷ್ಟು ಏಷ್ಯನ್ ಕಂಟ್ರಿಗಳು, ನೆಕ್ಸ್ಟ್ ಆಫ್ರಿಕನ್ ಕಂಟ್ರಿಗೂ ಕೂಡ ನಾವೇನ್ ಮಾಡ್ತೀವಿ ಅಂದ್ರ ನಮ್ಮ ದೇಶದಲ್ಲಿ ರೆಡಿ ಆದಂತ Electronic Voting Machine ಅನ್ನ ನಾವು ಕಳಿಸ್ತೀವಿ ಅಂತ ಹೇಳಿ ನಾವು ನೋಡ್ತೀವಿ. ಇಲ್ಲೊಂದು ಸಣ್ಣ ಅನೌನ್ಸ್ಮೆಂಟ್ ಅದ್ ನೋಡ್ರಿ. ನಮ್ಮ ಚಾನಲ್ ನಲ್ಲಿ ಏನಪ್ಪಾ ಅಂದ್ರ ಎಕನಾಮಿಕ್ಸ್ ಗೆ ಸಂಬಂಧಪಟ್ಟಂತೆ, ಸೆಕೆಂಡ್ ಪಿ ಯು ಸಿ economics ಗೆ ಸಂಬಂಧಪಟ್ಟಂತೆ ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರ ಎನ್ನುವಂತ ಪರಿಕಲ್ಪನೆಗಳು ಬರ್ತಾವ. ಸಂಪೂರ್ಣವಾಗಿ ಸುಮಾರು ಹನ್ನೊಂದು ಚಾಪ್ಟರ್ ಅನ್ನ ಬಹಳ ಚೆನ್ನಾಗಿ ಪ್ಲೇ ಲಿಸ್ಟ್ ಅನ್ನ ಮಾಡಿ ನಾವು ಹಾಕಿದೀವಿ. ಸೊ ನಿಮ್ಮ ಸಮೀಪದಲ್ಲಿ ಯಾರಾದ್ರೂ ಪಿ ಯು ಸಿ ವಿದ್ಯಾರ್ಥಿಗಳಿದ್ರ ನೀವು ಇದನ್ನ ಸ್ಕ್ರೀನ್ ಶಾಟ್ ತಗೊಳ್ರಿ, ಅವರಿಗೆ ಕಳಿಸಬಹುದು. ಅದೇ ರೀತಿ ಆರ್ಟ್ಸ್, ಕಾಮರ್ಸ್ ಮತ್ತು ಸೈನ್ಸ್ ವಿದ್ಯಾರ್ಥಿಗಳಿಗೆ ಏನಪ್ಪಾ ಅಂದ್ರ ಮುಂದಿನ ದಿನಗಳಲ್ಲಿ ಎಲ್ಲಾ ಪ್ರಶ್ನೆ ಪತ್ರಿಕೆಗಳನ್ನ ಈ ಚಾನೆಲ್ ನಲ್ಲಿ ಬಿಡಿಸಲಾಗ್ತದೆ ಅಂತೇಳಿ ಹೇಳ್ತಾ ಇದನ್ನ ನೀವು ಸ್ಕ್ರೀನ್ ಶಾಟ್ ಅನ್ನ ತಗೊಳ್ರಿ, ವಿಡಿಯೋಕ ಮುಂದೆ ಹೋಗೋಣ ಅಂತೇಳಿ ಹೇಳ್ತಾ ಮುಂದೆ ಹೋಗೋಣ. ಸೊ Electronic Voting Machine ಮೊಟ್ಟ ಮೊದಲಿಗೆ ಎಲ್ಲಿ ಬಳಸ್ತೀವಿ ಅಂತ ಹೇಳಿ ಅಂದಾಗ ಕೇರಳ ರಾಜ್ಯದಲ್ಲಿ ಬಳಸ್ತೀವಿ. ಹತ್ತೊಂಬತ್ ನೂರ ಹತ್ತೊಂಬತ್ ನೂರ ಎಂಬತ್ತೆರಡರಲ್ಲಿ ಕೇರಳ ರಾಜ್ಯದಲ್ಲಿ ಏನ್ ಮಾಡ್ತೀವಿ ಅಂದ್ರ ಇದನ್ನ ಬಳಸಲಾಗ್ತದ. ಮೊಟ್ಟ ಮೊದಲ ಬಾರಿಗೆ ಅಲ್ಲೇ ಬಳಸ್ತೀವಿ. ಯಾವಲ್ಲಿ ಅಂತ ಹೇಳಿ ಅಂದಾಗ ಕ್ಷೇತ್ರ ಸಂಖ್ಯೆ ಎಪ್ಪತ್ತರಲ್ಲಿ ಏನ್ ಮಾಡ್ತದ ಅಂದ್ರ ಇ ವಿ ಎಂ ಅನ್ನ ಬಳಸ್ತಾರ. ಸೊ ಮುಂದೆ ಎಲ್ಲಿ ಮಾಡಿಸ್ತಾರ ಅಂದ್ರ ಮಧ್ಯಪ್ರದೇಶದಾಗ ಐದು ಕಡೆ, ನೆಕ್ಸ್ಟ್ ರಾಜಸ್ಥಾನದಾಗ ಐದು ಕಡೆ, ನೆಕ್ಸ್ಟ್ ದೆಹಲಿ ಒಳಗೆ ಆರು ಕಡೆ. ಟೋಟಲ್ ಹದಿನಾರು ವಿಧಾನಸಭಾ ಹದಿನಾರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಹತ್ತೊಂಬತ್ ನೂರ ತೊಂಬತ್ತೆಂಟರಲ್ಲಿ ಏನ್ ಮಾಡ್ತಾರ ಅಂದ್ರ ಮತ್ತೊಂದು ಬಾರಿ ಪ್ರಾಯೋಗಿಕವಾಗಿ ಇದನ್ನ ಬಳಕೆ ಮಾಡ್ತಾರ. ಮೊದಲಲ್ಲಿ ಕೇರಳ ನೈನ್ಟೀನ್ ಏಯ್ಟಿ ಟೂದಲ್ಲಿ ಕೇರಳದಲ್ಲಿ ಬಳಕೆ ಮಾಡಿದಂತ ಇವರು ಮುಂದೆ ಹತ್ತೊಂಬತ್ ನೂರ ಹತ್ತೊಂಬತ್ ನೂರ ತೊಂಬತ್ತೆಂಟರಲ್ಲಿ ಸುಮಾರು ಹದಿನಾರು ಕ್ಷೇತ್ರಗಳಲ್ಲಿ ಮಧ್ಯಪ್ರದೇಶದ ಐದು, ರಾಜಸ್ಥಾನದ ಐದು, ನೆಕ್ಸ್ಟ್ ದೆಹಲಿಯ ಆರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಇದನ್ನ ಪ್ರಾಯೋಗಿಕವಾಗಿ ಏನ್ ಮಾಡ್ತಾರಂದ್ರ ಬಳಸ್ತಾರ ಅಂತ ಹೇಳಿ ನಾವು ನೋಡ್ತೀವಿ. ಇ ವಿ ಎಂ ನ ಪ್ರಕ್ರಿಯೆ ಅಂತೇಳಿ ಬಂದಾಗ ಸೊ ಆಲ್ರೆಡಿ ನೀವು ಎಲ್ಲರೂ ವೋಟ್ ಹಾಕಿರ್ತೀರಿ, ನಿಮಗೆ ಗೊತ್ತಿರ್ತ. ಇನ್ ಶಾರ್ಟ್ ನಾನು ಹೇಳಕ್ ಇಷ್ಟಪಡ್ತೀನಿ. ಮೊದಲನೇದಾಗಿ ನೀವೇನ್ ಮಾಡ್ತೀರ ಅಂದ್ರೆ ಎಲೆಕ್ಷನ್ ಆಫೀಸ್ನಾಗ ಹೋದಂತಹ ಸಂದರ್ಭದಲ್ಲಿ ಇದು ಕಂಟ್ರೋಲ್ ಯೂನಿಟ್ ಎಲೆಕ್ಷನ್ ಆಫೀಸರ್ ಹತ್ರ ಇರ್ತದ. ಸೊ ಇವ್ರು ಏನ್ ಮಾಡ್ತಾರಂದ್ರ ಇಲ್ಲಿರುವಂತ ಕಂಟ್ರೋಲ್ ಅನ್ನ ಇಲ್ಲಿರುವಂತ ಕಂಟ್ರೋಲ್ ಬಟನ್ ಅನ್ನ ಪ್ರೆಸ್ ಮಾಡಿದಾಗ ನಮ್ಗೇನಾಗ್ತದ, ಪವರ್ ಇಲ್ಲಿ ಸಪ್ಲೈ ಆಗ್ತದ. ನಾವು ಓಟನ್ನ ಮಾಡಿದ ನಂತರ ನಾವು ಯಾವ್ದಾದ್ರು ಒಂದನ್ನ ಮಾತ್ರ ಒತ್ತಬೇಕು, ಹೌದಾ? ಓಟನ್ನ ಮಾಡಿದ ನಂತರ ನಾವೇನ್ ಮಾಡ್ತೀವಿ ಅಂದ್ರ ಈ ಮಷಿನ್ ಏನಾಗ್ತದ, ಆಟೋಮೆಟಿಕ್ ಬಂದ್ ಆಗ್ತದ. ಕೊನೆಯಲ್ಲಿ ನೀವು ರಿಸಲ್ಟ್ ಅನ್ನ ನಾವು ಏನ್ ಮಾಡ್ಬೋದು ಅಂದ್ರೆ ನೀವು ಒತ್ತಿದ ಸರಿ ಅದೇನ್ ತಪ್ಪ ಅನ್ನೋದನ್ನ ವಿ ವಿ ಪ್ಯಾಟ್ ನೋಡಬಹುದು. ಇದು ಇದರ ಸ್ಮಾಲ್ ಪ್ರಕ್ರಿಯೆ ಆಗಿರ್ತದ, ನಿಮಗೆಲ್ಲರಿಗೂ ಗೊತ್ತದ. ನಾವು ಮುಂದೆ ಹೋಗೋಣ ಅಂತ. ಸೊ ವಿದ್ಯುನ್ಮಾನ ಮತಯಂತ್ರಕ್ಕ ವಿದ್ಯುತ್ ಬೇಕೇನು ಬೇಕಾಗಿಲ್ಲೋ ಮತ್ತೆ ಹೆಂಗ ನಡೀತದ ಅಂತೇಳಿ ಅಂದಾಗ, ವಿದ್ಯುನ್ಮಾನ ಮತಯಂತ್ರಗಳು ಅಥವಾ ಈ ಇ ವಿ ಎಂ ಗಳಿಗೆ ಯಾವುದೇ ರೀತಿಯಾದಂತಹ ಕರೆಂಟ್ ಬೇಕಾಗಿರಲ್ಲ. ಯಾಕಂದ್ರ ಕರೆಂಟ್ ಕೆಲವೊಂದ್ಸಲಿ ಬರ್ಬೋದು, ಕೆಲವೊಂದ್ಸಾರಿ ಹೋಗ್ಬೋದು. ಈ ರೀತಿ ನೆಕ್ಸ್ಟ್ ಹಲವಾರು ಹಳ್ಳಿಗಳಿಗೆ, ಹೌದಾ, ಭಾರತ ಕೆಲವೊಂದಿಷ್ಟು ಕಟ್ಟ ಕಡೆ ಹಳ್ಳಿಗಳಿಗೆ ಕೆಲವೊಂದು ಕಡೆಗೆ ವಿದ್ಯುತ್ತಿನ ಸೌಲಭ್ಯ ಇಲ್ಲ. ಆದ್ದರಿಂದ ಇ ವಿ ಎಂ ಅನ್ನ ವಿದ್ಯುತ್ ಆಧಾರಿತವಾಗಿ ಮಾಡಿಲ್ಲ. ಬದಲಿಗೆ ಏನ್ ಮಾಡ್ತಾರಂದ್ರ ಬ್ಯಾಟರಿಗಳ ಸಹಾಯದಿಂದ, ಸೊ ಬ್ಯಾಟರಿಗಳ ಸಹಾಯದಿಂದ, ಫಾರ್ ಎಕ್ಸಾಂಪಲ್ ನಿಮ್ ಮೊಬೈಲ್ ಬ್ಯಾಟರಿ ಇಲ್ಲ, ಆ ತರ ಬ್ಯಾಟರಿಗಳ ಸಹಾಯದಿಂದ ಏನ್ ಮಾಡ್ತಾರಪ್ಪ ಅಂದ್ರ ಈ ಮತಯಂತ್ರವನ್ನ, ಎಲೆಕ್ಟ್ರಾನಿಕ್ ಮತಯಂತ್ರವನ್ನ ಚಲಾವಣೆ ಮಾಡ್ತಾರ. ಸೊ ಒಂದು ಬಾರಿ ಚಾರ್ಜ್ ಇತ್ತಪ್ಪ ಅಂದ್ರ ಸುಮಾರು ಬ್ಯಾಟರಿಗಳ ಮೂಲಕ ಎರಡು ಸಾವಿರ ಮತಗಳನ್ನ ಹಾಕ್ಬೋದು. ಕಂಪಲ್ಸರಿ ನೋಡಿದಾಗ ನಾವು ಒಂದು ವಾರ್ಡಿಗೆ ಹದಿನೈದು ನೂರು ಜನ ಇರುವುದನ್ನ ನಾವು ನೋಡ್ತೀವಿ. ಸೊ ಎರಡು ಸಾವಿರ ಮತಗಳನ್ನ ಒಂದು Electronic Voting Machine ಮೂಲಕ ನಾವು ಮಾಡಬಹುದು. ಒಂದು ವಾರ್ಡ್ನಲ್ಲಿ ಎರಡು ಸಾವಿರಕ್ಕಿಂತ ಜಾಸ್ತಿ ಇದ್ರ ಅಲ್ಲಿ ಎರಡು ಯಂತ್ರಗಳನ್ನ ಇಡುವಂತಹ ಸಾಧ್ಯತೆಗಳು ಇರ್ತದ ಅಂತೇಳಿ ನಾವು ನೋಡಬಹುದು. ನೆಕ್ಸ್ಟ್ Electronic Voting Machine ಕೆಲಸ ನಿಲ್ಲಿಸ್ತಪ್ಪ ಅಂದ್ರೆ, ಮೆಡಲ ನಿಲ್ಲಿಸ್ತಪ್ಪ ಅಂದ್ರ ಅವ್ರ ಏನ್ ಮಾಡ್ಬೇಕಂದ್ರ ಅದನ್ನ ರಿಪೇರ್ ಮಾಡ್ಕೋತ ಕೊಡುವಂಗಿಲ್ಲ, ಹೌದಾ? ರಿಪೇರ್ ಮಾಡ್ಕೋತ ಕೊಡುವಂಗಿಲ್ಲ. ತಕ್ಷಣ ಏನ್ ಮಾಡ್ಬೇಕಂದ್ರ ಮತ್ತೊಂದು ಮಷೀನ್ ಅನ್ನ ಇಡಬೇಕು. ಅದನ್ನ ರಿಪೇರಿ ಕಾರ್ಯಗಳನ್ನ ಎಲೆಕ್ಷನ್ ಬೂತ್ ನಲ್ಲಿ ಮಾಡುವಂಗಿಲ್ಲ ಅಂತೇಳಿ ರೂಲ್ಸ್ ಅದ. ಅದೇ ರೀತಿ ಮಾರುಕಟ್ಟೆಯಲ್ಲಿ, ಅದೇ ರೀತಿ ಆ ಮತಗಟ್ಟೆಯಲ್ಲಿ ಅಟ್ ಪ್ರೆಸೆಂಟ್ ವೋಟ್ ನಡೆದಂತಹ ಸಂದರ್ಭದಲ್ಲಿ ಅದನ್ನ ರಿಪೇರ್ ಮಾಡ್ಕೋತ ಕುಂದ್ರುದು, ಪೇಪರ್ ಬದಲು ಮಾಡೋದು, ಇವೆಲ್ಲವೂ ಮಾಡುವಂಗಿಲ್ಲ. ಇದನ್ನ ಎಲ್ಲವೂ ಏನ್ ಮಾಡ್ಬೇಕಂದ್ರ ಬಿಫೋರ್ ಅವ್ರು ಏನ್ ಮಾಡ್ಬೇಕು, ಮತ ಮತ ಚಲಾವಣೆ ಆಗೋಕ್ಕಿಂತ ಮೊದಲೇ ಏನ್ ಮಾಡ್ಬೇಕಂದ್ರ ಇದರೆಲ್ಲದರ ಬಗ್ಗೆ ಅವರು ರೆಡಿ ಗಮನವನ್ನ ವಹಿಸಿರ್ಬೇಕು ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಇಲ್ಲಿ ಬ್ಯಾಲೆಟ್ ಪೇಪರ್ ನಲ್ಲಿ, ಹೌದಾ, ಹೆಸರುಗಳು ಯಾವ ರೀತಿ ಜೋಡಣೆ ಆಗ್ತಾವ ಅಂತೇಳಿ ಅಂದಾಗ ವರ್ಣಮಾಲೆಯಲ್ಲಿ ಎ ಬಿ ಸಿ ಡಿಗಳು ಇರ್ತಾವಲ್ಲ, ಎ ಬಿ ಸಿ ಡಿ ನಿಮ್ಮ ಕಾಲೇಜ್ನಾಗ ಎ ದವ್ರದಾಗನ ಬಿ ದವ್ರದು, ಬಿ ದವ್ರದಾಗನ ಸಿ ದವ್ರದು, ಈ ರೀತಿ ಹೆಂಗೆ ಹೆಸರು ಬರ್ತಲ್ಲ ಅದೇ ರೀತಿ ಏನಾಗ್ತಂದ್ರ ಇಲ್ಲಿ ಅಭ್ಯರ್ಥಿಗಳ ಹೆಸರು ಈ ರೀತಿಯಾಗಿ ಜೋಡಣೆ ಆಗಿರ್ತದ. ಬಟ್ ಒಂದು ಏನ ಡಿಫರೆಂಟ್ ಅಂತ ಹೇಳಿ ಅಂದಾಗ ಮೊದಲು ರಾಷ್ಟ್ರೀಯ ಪಕ್ಷದ ಅಭ್ಯರ್ಥಿಗಳನ್ನ ಬರೀತಾರ. ಮೊದಲ ರಾಷ್ಟ್ರೀಯ ಪಕ್ಷದ ಅಭ್ಯರ್ಥಿಗಳು ಅಂದ್ರ ಇಡೀ ರಾಷ್ಟ್ರ ಮಟ್ಟದ ದೊಡ್ಡ ದೊಡ್ಡ ಪಕ್ಷಗಳಿರ್ತಾವ, ಆ ಪಕ್ಷದ ಅಭ್ಯರ್ಥಿಗಳನ್ನ ಬರೀತಾರ. ಆ ಪಕ್ಷದ ಅಭ್ಯರ್ಥಿಗಳ ಹೆಸರುಗಳನ್ನ ನೋಡ್ತೀವಿ. ಎರಡನೇದಾಗಿ ರಾಜ್ಯ ಪ್ರಾದೇಶಿಕ ಪಕ್ಷದ ಅಭ್ಯರ್ಥಿಗಳ ಹೆಸರುಗಳನ್ನ ನಾವು ನೋಡ್ತೀವಿ. ಟಾಪ್ನ್ಯಾಗ ರಾಷ್ಟ್ರೀಯ ಪಕ್ಷದವರು ಇರ್ತಾರೆ, ಕೆಳಗ ರಾಜ್ಯ ಪ್ರಾದೇಶಿಕ ಪಕ್ಷದವರು ಇರುವುದನ್ನ ನಾವು ನೋಡ್ತೀವಿ. ನೆಕ್ಸ್ಟ್ ಈ ವೋಟಿಂಗ್ ಮಷೀನ್ ಅನ್ನ ತಯಾರು ಮಾಡ್ಲಕ್ಕ ಯಾವ್ಯಾವ ಕಂಪನಿಗಳು ಸಹಾಯ ಮಾಡಿದಾವ ಅಂತೇಳಿ ಬಂದಾಗ ಭಾರತ ಚುನಾವಣಾ ಆಯೋಗದೊಂದಿಗೆ ಸೇರಿಕೊಂಡು ಎರಡು ಸಾರ್ವಜನಿಕ ಕಂಪನಿಗಳು ಯಾವುವು ಅಂತೇಳಿ ಅಂದಾಗ Bharat Heavy Electronic Limited and Electronic Corporation of India Limited ಎನ್ನುವಂತ ಎರಡು ಕಂಪನಿಗಳು ಏನ್ ಮಾಡ್ಯಾವ ಅಂದ್ರ ಇವರ ಸಹಯೋಗದೊಂದಿಗೆ ನಾವು ಏನ್ ಮಾಡ್ತೀವಿ ಅಂದ್ರ Electronic Voting Machine ಅನ್ನ ನಾವು ವಿನ್ಯಾಸ ಮಾಡ್ತೀವಿ ಅಂತೇಳಿ ನಾವು ನೋಡ್ತೀವಿ. ಎರಡು ಸಾರ್ವಜನಿಕ ಕಂಪನಿಗಳು ಇದರಲ್ಲಿ ಕೆಲಸವನ್ನ ಮಾಡ್ತಾವ. ಮುಂದೆ ಭಾರತವನ್ನು ನಾವು ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಅಂತ ಹೇಳಿ ಕರಿತೀವಿ. ಇಲ್ಲಿ ಬರುವಂತಹ ಸಾರ್ವತ್ರಿಕ ಚುನಾವಣೆಗಳಿಗೆ ಎಲ್ಲಾ ಚುನಾವಣೆಗೆ ನಾವು ಏನ್ ಮಾಡ್ತೀವಿ ಅಂದ್ರ ಈ ಮತಯಂತ್ರಗಳನ್ನ ಬಳಸುವುದರಿಂದ ಅದು ಲೋಕಸಭೆ ಆಗಿರ್ಬೋದು, ರಾಜ್ಯಸಭೆ ಆಗಿರ್ಬೋದು, ವಿಧಾನಸಭೆಗಳಾಗಿರ್ಬೋದು, ಇನ್ನು ಸಾರ್ವತ್ರಿಕ ಚುನಾವಣೆಗಳು ಯಾವುದೇ ನಡೆದ್ರು ಕೂಡ ಏನ್ ಮಾಡ್ತೀವಿ ಅಂದ್ರ ನಾವು ಇ ವಿ ಎಂ ಅನ್ನ ಬಳಸ್ತೀವಿ. ಇದರ ಉದ್ದೇಶ ಏನಪ್ಪಾ ಅಂದ್ರ ಹಣವನ್ನ ಉಳಿತಾಯ ಮಾಡೋದು, ಸಮಯನ್ನ ಉಳಿತಾಯ ಮಾಡೋದು, ಮಾನವ ಸಂಪನ್ಮೂಲವನ್ನ ಸರಿಯಾಗಿ ಬಳಸಿಕೊಳ್ಳುವಂತಹ ಉದ್ದೇಶದಿಂದ ನಾವು Electronic Voting Machine ಅನ್ನ ಬಳಸ್ತೀವಿ. ನೆಕ್ಸ್ಟ್ ಕೆಲವೊಂದಿಷ್ಟು ಸಾಧಕ ಬಾಧಕಗಳು ಅಂತೇಳಿ ಅಂದಾಗ, ಅಂದ್ರೆ ಬಳಸಿದ್ರೆ ಏನ್ ಯೂಸ್, ಬಳಸ್ಲಿಕ್ಕಂದ್ರೆ ಏನ್ ಯೂಸ್, ಪ್ರತಿಯೊಂದು ಅಂಶಕ್ಕ ಒಳ್ಳೆದ್ದು ಮಟ್ಟದ್ದು ಕೆಟ್ಟದ್ದು ಎನ್ನುವಂತ ಅಂಶಗಳಿರ್ತಾವಲ್ಲ, ಅದೇ ರೀತಿ ನಾವು Electronic Voting Machine ಅನ್ನ ಬಳಸುವುದರಿಂದ ಕೆಲವೊಂದಿಷ್ಟು ನಮ್ಗ ಅನುಕೂಲಗಳದಾವ. ಏನು ಅಂತ ಹೇಳಿ ಅಂದಾಗ, ಭವಿಷ್ಯವನ್ನು ಮತಯಂತ್ರಗಳನ್ನ ನಾವು ಈಸಿಯಾಗಿ ಏನ್ ಮಾಡಬಹುದಪ್ಪ ಅಂದ್ರ ಕಾರ್ಯಾಚರಣೆ ಮಾಡಬಹುದು, ಸರಳ ರೀತಿಯಲ್ಲಿ ಕಾರ್ಯಾಚರಣೆಯನ್ನ ಮಾಡಬಹುದು. ನೆಕ್ಸ್ಟ್ ವಿದ್ಯುನ್ಮಾನ ಮತಯಂತ್ರಗಳು ಏನ್ ಮಾಡ್ತಾವಂದ್ರ ಒಂದು ಸಂಪೂರ್ಣವಾದಂತ ಒಂದು ಬೂತನ್ನ ಸೆರೆ ಇಡ್ಲಿಕ್ಕ ಸುಲಭವಾಗಿ ಸಹಾಯ ಮಾಡ್ತಾವ. ನೆಕ್ಸ್ಟ್ ಅಮಾನ್ಯ ಮತ್ತು ನಕಲಿ ಮತಗಳನ್ನ ತೆಗೆದುಹಾಕಿಬಿಡ್ತಾವ. ಯಾವುದೇ ರೀತಿಯಾದಂತ ನಕಲಿ ಮತಗಳನ್ನ, ಹೌದಾ, ಫ್ರಾಡ್ ಮತಗಳನ್ನ ನಾವ್ ಏನ್ ಮಾಡ್ಲಕ್ ಆಗೋದಿಲ್ಲ ಅಂದ್ರ ಇಲ್ಲಿ ಹಾಕ್ಲಕ್ ಬರಲ್ಲ. ನೆಕ್ಸ್ಟ್ ವಿದ್ಯುನ್ಮಾನ ಮತಯಂತ್ರದ ಮೂಲಕ ನಾವು ಫಲಿತಾಂಶವನ್ನ, ರಿಸಲ್ಟ್ ಅನ್ನ ನಾವ್ ಏನ್ ಮಾಡಬಹುದು ಅಂದ್ರ ಆದಷ್ಟು ಬೇಗ ಪಡಿಬಹುದು. ನೀವು ಆಗ್ಲೇ ನೋಡಿದ್ರಲ್ಲ ವಿ ವಿ ಪ್ಯಾಟ್ ನಲ್ಲಿ, ಸೊ ಅದನ್ನ ಓಪನ್ ಮಾಡಿದಾಗ, ಹೌದಾ, ಕಂಟ್ರೋಲ್ ಯೂನಿಟ್ ಅನ್ನ ಓಪನ್ ಮಾಡಿದಾಗ ಅಲ್ಲಿ ಒಂದು ರಿಸಲ್ಟ್ ಅಂತ ಹೇಳಿ ಒಂದು ಬಟನ್ ಇರುತ್ತೆ. ಅದನ್ನ ಕ್ಲಿಕ್ ಮಾಡಿದಾಗ ರಿಸಲ್ಟ್ ಎಷ್ಟು ಮತದಾನ ಆಗ್ಯದ, ಯಾವ ಪಕ್ಷಕ್ಕೆ ಎಷ್ಟಾಗ್ಯದ ಅನ್ನೋದು ಡೈರೆಕ್ಟೇ ಬರ್ತದೆ. ಹಂಗಾಗಿ ನಾವು ಶೀಘ್ರವಾಗಿ ಫಲಿತಾಂಶವನ್ನ ಪಡಿಬಹುದು. ನೆಕ್ಸ್ಟ್ ಡಿಜಿಟಲ್ ಜಾಗಕ್ಕೆ ತರುವುದರಿಂದ ಜನರು ಎಲ್ಲಿ ಬೇಕಾದಲ್ಲಿ ಸರಳವಾಗಿ ಹೋಗಿ ಮತವನ್ನ ಚಲಾಯಿಸಬಹುದು. ನೆಕ್ಸ್ಟ್ ಮನೆ ಮನೆಗಳಿಗೆ ಹೋಗಿ, ಹೌದಾ, ಮನೆ ಮನೆಗಳಿಗೆ ಹೋಗಿ ವಿಕಲಚೇತನರು, ವೃದ್ಧರು, ಸೊ ಇವರಿಗೆಲ್ಲರಿಗೂ ಏನ್ ಮಾಡ್ತಾರ ಅಂದ್ರೆ ಇವರೆಲ್ಲರೂ ಮನೆಯಿಂದನೇ ಮತದಾನ ಮಾಡುವಂತ ಕೆಲವೊಂದಿಷ್ಟು ಜನರಿಗೆ ಅವಕಾಶ ಮಾಡಿಕೊಟ್ಟಿರ್ತಾರ. ಅಲ್ಲಿಗೆ ನಾವು ಏನ್ ಮಾಡ್ಬೋದು ಅಂದ್ರೆ ಮತಯಂತ್ರವನ್ನ ಈಸಿಯಾಗಿ ಕ್ಯಾರಿ ಮಾಡಬಹುದು. ಸೊ ಆದ್ರೆ ಇದು ಆರಂಭದಲ್ಲಿ, ಹೌದಾ, ಇದು ಆರಂಭದಲ್ಲಿ ಏನ್ ಮಾಡ್ತಂದ್ರೆ ಜಾಸ್ತಿ ವೆಚ್ಚ ಅನ್ಸ್ಕೊಂಡ್ರು ಕೂಡ ಏನಾಗ್ತಂದ್ರ ಇನ್ ಫ್ಯೂಚರ್ ಇದು ಏನಾಗ್ತಂದ್ರ ಬೆನಿಫಿಷಿಯಲ್ ಆಗ್ತದ ಅಂತೇಳಿ ನಾವು ನೋಡಬಹುದು. ಇದರಿಂದ ನಮ್ಗೆ ಪೇಪರ್ ಬಳಕೆ ಕಡಿಮೆ ಆಗ್ತದ. ನೆಕ್ಸ್ಟ್ ಮತದಾನ ಕೇಂದ್ರಗಳ ಫಲಿತಾಂಶ ಜಲ್ದಿ ಸಿಗ್ತದ. ನೆಕ್ಸ್ಟ್ ಈ ರೀತಿ ಹಲವಾರು ನಮ್ಗೆ ಏನದಾವ ಅಂದ್ರ ಅಡ್ವಾಂಟೇಜಸ್ ಗಳು ಇರುವುದನ್ನ ನೋಡಬಹುದು. ಅಡ್ವಾಂಟೇಜಸ್ ಅದಾವ ಅಂದ್ರ there is a disadvantages, ಹೌದಾ? ಅಡ್ವಾಂಟೇಜಸ್ ಮತ್ತು ಡಿಸ್ಅಡ್ವಾಂಟೇಜಸ್ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂಗ. ಹಂಗಾಗಿ ಸೊ ಅಡ್ವಾಂಟೇಜಸ್ ಅದಾವ ಅಂದ್ರ ಅಂದ್ರ ಅನುಕೂಲಗಳು ಅದಾವ ಅಂದ್ರ ಅನಾನುಕೂಲಗಳು ಸಹ ನಮ್ಗ ಇರುವುದನ್ನ ನಾವು ನೋಡ್ತೀವಿ. ಅನಾನುಕೂಲಗಳಿಗೆ ಬಂದಾಗ ಇದು ಹ್ಯಾಕಿಂಗ್ ಆಗುವಂತಹ ಸಾಧ್ಯತೆ ಇರ್ತದ ಅಂತ ಹೇಳಿ ಹೇಳ್ತಾರ. ಆಗುದಿಲ್ಲ, ನೈಂಟಿ ನೈನ್ ಪರ್ಸೆಂಟ್ ಆಗುದಿಲ್ಲ. ಯಾಕಂತ ಹೇಳಿ ಅಂದಾಗ ಅದು ಯಾವುದೇ ರೀತಿಯಾದಂತಹ ಔಟ್ಸೈಡರ್ ಡಿವೈಸ್ ಇಂದ ಕನೆಕ್ಟ್ ಆಗಿರಲ್ಲ. ಪೆನ್ ಡ್ರೈವ್ ಆಗಿರ್ಬೋದು, ಯಾವುದೇ ವೈರ್ ಆಗಿರ್ಬೋದು, ಎಲೆಕ್ಟ್ರಿಸಿಟಿ ಆಗಿರ್ಬೋದು, there is no connections outside, ಯಾವುದೇ ರೀತಿಯಾದಂತಹ ಕನೆಕ್ಷನ್ ಇರುವುದಿಲ್ಲ. ಬಟ್ ವಿದ್ಯುನ್ಮಾನ ಮತಯಂತ್ರ ಅಂತೇಳಿ ಅಂದಾಗ ಆ ಹ್ಯಾಕಿಂಗ್ ಅನ್ನುವಂತ ಭಯ ಏನಾಗ್ತಂದ್ರ ಎಲ್ಲಾ ಜನರಿಗೆ ಇದ್ದೇ ಇರ್ತದ ಅಂತೇಳಿ ನಾವು ನೋಡಬಹುದು. ಒಟ್ಟೆ ಆಗುದಿಲ್ಲ, ಯಾಕಂದ್ರ ಯಾವುದೇ ರೀತಿಯಾದಂತ ಔಟ್ಸೈಡರ್ಸ್ ಏನೂ ಆಗುದಿಲ್ಲ ಅಂದ್ರ ಕನೆಕ್ಷನ್ ಇರುವುದಿಲ್ಲ ಡೈರೆಕ್ಟ್ ಆಗಿ. Even they are not using electricity also. So ಅವ್ರ ಎಲೆಕ್ಟ್ರಿಸಿಟಿಯನ್ನು ಕೂಡ ನಾವು ಬಳಸುವುದಿಲ್ಲ ಅಂತ ಹೇಳಿ ಅಂದಾಗ ಹ್ಯಾಕಿಂಗ್ ಕಡಿಮೆ ಆದ್ರೂ ಕೂಡ ಎಲೆಕ್ಟ್ರಾನಿಕ್ ಯಂತ್ರ ಆದ ಇದು ಕೂಡ ಒಂದು ಡಿಸ್ಅಡ್ವಾಂಟೇಜಸ್ ಅಂತ ನೋಡಬಹುದು. ಇನ್ನೊಂದು ಮಾನವ ಟ್ಯಾಂಪರಿಂಗ್ ಆಗುವಂತಹ ಸಾಧ್ಯತೆ ಇರ್ತದೆ. ನೆಕ್ಸ್ಟ್ ಡಿಜಿಟಲ್ ಮತದಾನ ಆರಂಭಿಕ ವೆಚ್ಚ ಹೆಚ್ಚಾಗಿರ್ತದೆ. ಅಂದ್ರ ಫಸ್ಟಿಗೆ ಇದನ್ನ ನಾವು ಇಂಪ್ಲಿಮೆಂಟ್ ಮಾಡ್ಬೇಕಪ್ಪ ಅಂದ್ರ ನಾವು ಅಧಿಕ ಪ್ರಮಾಣದಲ್ಲಿ ವೆಚ್ಚವನ್ನ ಮಾಡಬೇಕಾಗ್ತದ. ಹಂಗಾಗಿ ಇದು ಕೂಡ ಡಿಸ್ಅಡ್ವಾಂಟೇಜಸ್ ಅದ.
ಇನಿಷಿಯಲಿ ಕ್ಯಾಪಿಟಲ್ ಜಾಸ್ತಿ ಬೇಕಾಗಿರೋದ್ರಿಂದ ಡಿಸ್ಅಡ್ವಾಂಟೇಜಸ್ ಆಗ್ತದ. ಮುಂದೆ ಮುಂದೆ ಏನಾಗ್ತದಂದ್ರ ನಮಗಿದು ಅನುಕೂಲಕರವಾಗಿ ಏನ್ ಮಾಡ್ತದಂದ್ರ ನಮಗೆ ಮಾಡಿಕೊಡ್ತದ ಅಂತೇಳಿ ನಾವು ನೋಡಬಹುದು. ನೆಕ್ಸ್ಟ್ ಇದ್ರ ಸ್ವಲ್ಪ ನಿರ್ವಹಣೆಗೆ ಟ್ರೈನಿಂಗ್ ಬೇಕಾಗ್ತದ, ಮೂಲಭೂತ ಸೌಕರ್ಯಗಳ ಸ್ಥಾಪನೆ ಮಾಡಬೇಕಾಗ್ತದ. ಈ ರೀತಿ ಕೆಲವೊಂದಿಷ್ಟು ಡಿಸ್ಅಡ್ವಾಂಟೇಜಸ್ ಕೂಡ ಇರುವುದನ್ನ ನಾವು ನೋಡ್ತೀವಿ. ಸೊ ಕೊನೆಯಲ್ಲಿ ಇಲ್ಲಿವರೆಗೆ ಎಷ್ಟು ಖರ್ಚಾಗ್ಯದ ಎಲೆಕ್ಷನ್ಗಳದು ಅಂತೇಳಿ ಬಂದಾಗ ನಾವು ಹತ್ತೊಂಬತ್ ನೂರ ನಲವತ್ತೇಳರಲ್ಲಿ ಹತ್ತೊಂಬತ್ ನೂರ ನಲವತ್ತೇಳರಲ್ಲಿ ನಮಗೆ ಸ್ವತಂತ್ರ ಬರ್ತದ. ಬಂದಂತಹ ಸಂದರ್ಭದಲ್ಲಿ ಅದೇ ಟೈಮ್ದಾಗ ನಮಗೆ ಎಲೆಕ್ಷನ್ ಕಂಡಕ್ಟ್ ಮಾಡೋದಕ್ಕಾಗುವುದಿಲ್ಲ, ಯಾಕಂದ್ರ there is no law. So ನಮ್ಮ ಹತ್ರ ನಮ್ಮದೇ ಆದಂತಹ ಕಾನೂನು ಇರುವುದಿಲ್ಲ, ಹಂಗಾಗಿ ನಾವು ಅವಾಗ ಎಲೆಕ್ಷನ್ ಅನ್ನ ಕಂಡಕ್ಟ್ ಮಾಡುವುದಿಲ್ಲ. ಅದನ್ನ ಹತ್ತೊಂಬತ್ ನೂರ ಐವತ್ತೊಂದು ಮತ್ತು ಐವತ್ತೆರಡರಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ ಕಂಡಕ್ಟ್ ಮಾಡ್ತೀವಿ ಕಂಡಕ್ಟ್ ಮಾಡ್ತೀವಿ ಯಾಕಂದ್ರೆ ಹತ್ತೊಂಬತ್ ನೂರ ಐವತ್ತೊಂದರಲ್ಲಿ ನಮ್ಮ ಭಾರತೀಯ ಸಂವಿಧಾನ ಎನ್ನುವುದು ಬರ್ತದ. ಬಂದಂತಹ ಸಂದರ್ಭದಲ್ಲಿ ನಾವು ಕಂಡಕ್ಟ್ ಮಾಡ್ತೀವಿ. ಆ ಸಮಯದಲ್ಲಿ ವೆಚ್ಚ ಎಷ್ಟಾಗ್ತದಂದ್ರ ಹತ್ತು ಕೋಟಿ ಆಗ್ತದ. ಎರಡನೇ ಎಲೆಕ್ಷನ್ದಾಗ ಐದು ಪಾಯಿಂಟ್ ಒಂಬತ್ತು ಕೋಟಿ ಆಗ್ತದ. ಹಿಂಗೆ ಆಗ್ತಾ ಆಗ್ತಾ ಎರಡ್ ಸಾವಿರದ ಹದಿನಾಲ್ಕರ ಎಲೆಕ್ಷನ್ ಬಂದಂತಹ ಸಂದರ್ಭದಲ್ಲಿ ಮೂರ್ ಸಾವಿರದ ಎಂಟುನೂರ ಎಪ್ಪತ್ತು ಕೋಟಿ ಎಷ್ಟು ಆಗ್ತದ. ಮುಂದೆ ಎಷ್ಟು ಜಂಪ್ ಆಗ್ಯದ ನೋಡ್ರಿ, ಎರಡ್ ಸಾವಿರದ ಹದಿನಾಲ್ಕರ ಎಲೆಕ್ಷನ್ ಮೂರ್ ಸಾವಿರದ ಎಂಟುನೂರ ಎಪ್ಪತ್ತು ಕೋಟಿ ಆಗ್ಯದ. When it comes to two thousand nineteen election, so ಎರಡ್ ಸಾವಿರದ ಹತ್ತೊಂಬತ್ತರ ಎಲೆಕ್ಷನ್ ಬಂದಾಗ ಸುಮಾರು ಐವತ್ತು ಸಾವಿರ ಕೋಟಿಗಳಷ್ಟು ಏನಾಗ್ಯದಪ್ಪ ಅಂದ್ರ ವೆಚ್ಚ ಆಗಿರುವುದನ್ನ ನೋಡಬಹುದು. ಪ್ರಸ್ತುತ ಅಂದಾಜು ಮತ್ತು ಇದನ್ನ ಯಾವುದು ನಾವು ಪರ್ಟಿಕ್ಯುಲರ್ ಅಂತ ಹೇಳಕ್ ಆಗುದಿಲ್ಲ, ಹಿಂದಾಗಿದ್ದೆಲ್ಲ ಪರ್ಟಿಕ್ಯುಲರ್, ಬಟ್ ಇದನ್ನು ಕೂಡ particular. At present two thousand twenty ಫೋರ್ಗೆ ಎಷ್ಟು ಕರೆಕ್ಟ್ ಆಗ್ಬೋದು ಖರ್ಚಾಗ್ಬೋದು ಅಂತ ಹೇಳಿ ಅಂದಾಗ ಒಂದು ಲಕ್ಷ ಸಾವಿರ ಕೋಟಿಗಳಷ್ಟು ಏನಾಗ್ಬೋದು ಅಂದ್ರ ಖರ್ಚಾಗ್ಬೋದು. ಹತ್ತೊಂಬತ್ ನೂರ ಐವತ್ತೆರಡು ಅಥವಾ ಐವತ್ತೊಂದು ಐವತ್ತೆರಡರಲ್ಲಿ ನಮ್ಗೆ ಎಷ್ಟು ಖರ್ಚಾಗಿತ್ತು? ಹತ್ತು ಕೋಟಿ. ಪ್ರಸ್ತುತ ಎಷ್ಟು ಕೋಟಿಗಳಂದ್ರ ಒಂದು ಲಕ್ಷ ಕೋಟಿ ಏನಾಗ್ತಂದ್ರ ಎಲೆಕ್ಷನ್ಕ ಖರ್ಚಾಗೋದನ್ನ ನೋಡ್ಬೋದು. ಈ ರೀತಿಯಾಗಿ ನಮ್ಗೆ ಏನಾಗ್ತಂದ್ರ ಇ ವಿ ಎಂ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳು ಬರ್ತಾವ. ನಿಮ್ಗೆ ಆಗ್ಲೇ ಹೇಳ್ದಂಗ ನಿಮ್ಗಾಗ್ಲೇ ಹೇಳ್ದಂಗ ಏನಪ್ಪಾ ಅಂದ್ರೆ ಕೆಲವೊಂದಿಷ್ಟು ನಮ್ಮ ಚಾನಲ್ ನಲ್ಲಿರುವಂತ ಕೆಲವೊಂದಿಷ್ಟು ವಿಶೇಷ ಅಂಶಗಳೇನಪ್ಪಾ ಅಂದ್ರೆ ಉಚಿತವಾಗಿ ತರಗತಿಗಳಿರ್ತಾವ, ಪ್ರಶ್ನೆ ಪತ್ರಿಕೆಗಳು ಕೂಡ ಉಚಿತವಾಗಿ ಬಳಸ್ತೀವಿ. ಹಂಗಾಗಿ ನಿಮ್ಮ ಎಲ್ಲಾ ಸ್ನೇಹಿತರೊಂದಿಗೆ ಇದನ್ನ ಹಂಚಿಕೊಳ್ಳ್ರಿ ಅಂತ ಹೇಳಿ ಹೇಳ್ತಾ, ಸೊ ಇಲ್ಲಿವರೆಗೆ ನಾವು ಇ ವಿ ಎಂ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಂಡಿದ್ದೀವಿ. ಈ ವಿಡಿಯೋನ ನಿಮ್ಮ ಎಲ್ಲಾ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಅದೇ ರೀತಿಯಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.